ಮದುವೆ ಆಗಿತ್ತು, ಒಂದು ಹತ್ತು ವರ್ಷ ಆಗಿತ್ತು, ಅವ್ರಿಗೆ ಮಕ್ಕಳಾಗಿದ್ದಿಲ್ಲ ಮಕ್ಕಳಾಗಿದ್ದಿಲ್ಲ. ಹಗಲೆಲ್ಲ ಮಕ್ಕಳಾಗಿಲ್ಲ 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 ಅಂತ ಗಂಡ ಹೆಂಡತಿ ಚಿಂತೆ ಮಾಡ್ತಿದ್ರು. ಅವಾಗ ಎಷ್ಟರ ಮಟ್ಟಿಗೆ ಅವು ಪ್ರೀತಿಯಿಂದ ಇದ್ರು ಗಂಡ ಹೆಂಡತಿ ಅಂತಂತಂದರೆ, ಒಂದು ದಿನನೂ ಅವ್ರ ಮಧ್ಯದೊಳಗೆ ಜಗಳ ಬಂದಿದ್ದಿಲ್ಲ, ಒಂದು ದಿನನೂ ಕೂಡ ವೈಮನಸ್ಸಾಗಿದ್ದಿಲ್ಲ. ಅಷ್ಟು ಚಲೋ ಇದ್ರು ಅವ್ರ ಗಂಡ ಹೆಂಡತಿ, ಭಾಳ ಚಲೋ ಇದ್ರು. ಆವಾಗ ಮನ್ಯಾಗೆಲ್ಲ ಮನೆ ಇರ್ತಾವಲ್ಲ, ಊರಾಗೆಲ್ಲ ಮನೆ ಇರ್ತಾವಲ್ಲ, ಅವ್ರಂದ್ರು ಇಷ್ಟು ವರ್ಷ ಆತು ನಾವು ಅವ್ರ ಮದುವೆ ಆಗಿ ನೋಡಕ್ಕೆ ಕೂತು ಹತ್ತು ಹನ್ನೆರಡು ವರ್ಷ ಆಯಿತು, ಒಂದೇ ಒಂದು ದಿನ ಅವ್ರ ಮನೆಯೊಳಗೆ ಜಗಳ ಬಂದಿಲ್ಲ, ಒಂದೇ ಒಂದು ದಿನ ಅವ್ರ ಮನೆಯೊಳಗೆ ಬಿರುಕು ಹುಟ್ಟಿಲ್ಲ, ಒಂದೇ ಒಂದು ದಿನ ಅವ್ರ ಮನ್ಯಾಗ ಮಾಡಿದ್ದು ಬಾಯಿ ಕಂಡಿಲ್ಲ, ಜಗಳ ಕಂಡಿಲ್ಲ. ಅದೆಷ್ಟರ ಮಟ್ಟಿಗಾರ ಅವ್ರು ಇರ್ಬೇಕಪ್ಪ ಗಂಡ ಹೆಂಡತಿ, ಅದೆಷ್ಟರ ಆದರ್ಶ ಇರ್ಬೇಕು. ಆ ಜಗಳ ಆಡ್ಲಾರ್ದಂಗಿದ್ರೆ ಅದು ಅದು ಹೆಂಗೆ ಸಾಧ್ಯ ಆಗ್ತೈತಿ? ಜಗಳ ಆಡೇಬೇಕಲ್ಲ ಅಂತ ತಿಳ್ಕೊಂಡು ಜನ ಎಲ್ಲ ಮಾತಾಡ್ಬೇಕಾದ್ರೆ ಕಟ್ಟಿಗೋಸ್ ಮಂದಿ ಕುಂತಿದ್ರಂತ. ಅವ್ರಂದ್ರಂತ ಒಬ್ಬಂಗೆ ಹೇಳಿದ್ರಂತ ಅವ್ರು, ಏ ಬಾ ಇಲ್ಲಿ ಅಂದ್ರಂತ. ಈಗ ಅಲ್ಲೋ ಕಲ್ಲೇ ಅವ್ರ ಮನೆ ಕಾಣತದಲ್ಲ, ಅವ್ರಿಬ್ಬರಿಗೆ ಮಕ್ಕಳಾಗಿಲ್ಲಲ್ಲ, ಒಂದು ಹತ್ತು ಹನ್ನೆರಡು ವರ್ಷ ಆಯ್ತಿಲ್ಲ ಮದುವೆಯಾಗಿ, ಅವ್ರಿಬ್ಬರದು ನಮ್ಮ ಜೀವಮಾನದಾಗ ನಾವು ಜಗಳನ ನೋಡಿಲ್ಲ, ಅವ್ರ ಮನೆಗೆ ಹೋಗಿ ಜಗಳ ಹಚ್ಬೇಕು ನೀ ಅಂದ್ರಂತ. ಅವಂಗ ರೋಡ್ನ್ಯಾಗ ಹೊಂಟವಂಗ ಕರೆದ್ರಂತೆವ್ರು, ಏ ಮತ್ತು ಜಗಳ ಹಚ್ಬೇಕಂದ್ರೆ ಏನು ರೋಟ್ ಬೇಕಾಕತ್ತಲ್ರಿ ಸಾವ್ಕಾರ ಅನ್ನಂತವ. ಒಂದು ಎರಡು ನೂರು ರೂಪಾಯಿ ಕೊಟ್ರಂತವ್ರು, ಸಾಕನ? ಏ ಸಾಕು ಬಿಡ್ರಿ, ಜಗಳ ಹಚ್ತೀನಿ, ತಲೆ ಕೆಡಿಸಿ ಬಿಟ್ರಿ ನೀವು ಹೋಗಿ ನೀವು ನೋಡಿ ಬಿಡ್ರಿ, ಹಿಂಗೋಗಿ ಹಿಂಗೆ ಬರಟಿಗೆ ಜಗಳ ಚಲೋನ ಅವ್ರ ಮನ್ಯಾಗ, ಚಲೋನ ಜಗಳ ಅವ್ರ ಮನ್ಯಾಗ ಅಂದ್ರಂತ. ಅಂದ ಕೊನ ಅವಂಗೆ ಎರಡು ನೂರು ರೂಪಾಯಿ ಕೊಟ್ಟು ಕಳಿಸಿದ್ರು. ಹೋಗವ್ರು ಇವತ್ತು ಎಟ್ಟತ್ತಿದ್ರು ಜಗಳ ನೋಡ್ಬೇಕಾ, ನಾವು ಆನಂದ ಪಡ್ಬೇಕು ಇಲ್ಲಿ ಕಟ್ಟಿ ಮ್ಯಾಗ ಕುತ್ಕೊಂಡು, ನೀ ಪಟ್ನ ಸಿಹಿ ಸುದ್ದಿ ತರ್ಬೇಕು ನೋಡು, ಅವ್ರಿಬ್ಬರ ಮಧ್ಯೆ ಜಗಳ ಆಗಕತ್ತದ ಅಂತ ತಿಳ್ಕೊಂಡು ಅಂದ್ರಂತ ಇವ್ರು ಕೂತವ್ರ ಕಟ್ಟಿ ಮ್ಯಾಗ. ಅವ ಹೋದ ಜಗಳ ಹಚ್ಲಾಕ ಅವ್ರ ಮನೆಯೊಳಗೆ, ತಾಯಂದ್ರೆ ಹೇಗಿರ್ಬೇಕಂತ ಹೋದವ. ಅವ ಗಂಡ ಲಿಂಗ ಪೂಜೆ ಮಾಡ್ಕೊಳಕ್ಕೆ ಕೂತಿದ್ದ, ಭಾಳ ಭಕ್ತಿವಂತಿದ್ದ, ಲಿಂಗ ಪೂಜೆ ಮಾಡ್ಕೊಳಕ್ಕೆ ಕೂತಿದ್ದ. ಆಕಿ ಹೆಂಡ್ತಿ ಅಡಿಗೆ ಮನೆಯೊಳಗಿದ್ಲು. ಹೆಂಗೆ ಜಗಳ ಹಚ್ಬೇಕು ಇಬ್ಬರಿಗೆ, ಒಟ್ಟು ಸಿಟ್ಟು ತರಿಸಿ ಜಗಳ ಹಚ್ಬೇಕು ಇಬ್ಬರಿಗೆ ಅಂತ ತಿಳ್ಕೊಂಡು ಅವ ಲಿಂಗ ಪೂಜೆ ಕುಂತಿದ್ನಲ್ಲ, ಆ ವ್ಯಕ್ತಿ ಲಿಂಗ ಪೂಜೆ ಕುಂತಿದ್ದ. ಇವು ಹೋದ, ಏನು ಮಾಡಿದ್ರೆ ಸರಿಯಾ ಆಗ್ಲಿಕ್ಕಿಲ್ಲ, ಏನು ಮಾಡಿದ್ರೆ ಸರಿ ಆಗ್ತತಿದು, ಜಗಳ ಹೆಂಗೆ ಆಗ್ತತ್ತ, ಸಿಟ್ಟು ಹೆಂಗೆ ಬರ್ಬೇಕು, ಒಟ್ಟು ಏನ ಮಾಡಿ ಇಬ್ಬರು ನಡ್ಬೇಕು, ಜಗಳ ಆಗ್ಬೇಕಂತ ತಿಳ್ಕೊ ಅವ ಲಿಂಗ ಪೂಜೆ ಕೂತಿದ್ನಲ್ಲ ವ್ಯಕ್ತಿ, ಇವ ಜಗಳ ಹಚ್ಚಕ್ಕೆ ಹೋಗಿದ್ನಲ್ಲ, ಹಿಂಗೆ ಅವನು ಗಮನಿಸಿದವ. ಅವ ಲಿಂಗ ಪೂಜೆ ಮಾಡ್ಕೋ ಅಂತ ಕುಂತಿದ್ದ. ಮುಂದೆ ನೀರು ಹೂವಿನ ತಟ್ಟೆ ಇರ್ತತಿ, ಹೂವೆಲ್ಲ ಇದ್ದು ಅಂತ ಅನೇಕ ಹೂಗಳಿದ್ದು. ಆ ಹೂವೆಲ್ಲ ತೆಗೆದು ಅವನ ಕಾಲಾಗಿನೂ ತಂದಿಟ್ಟಂತದ್ರಾಗ. ಸಿಟ್ಟು ಬರ್ಬೇಕಲ್ಲ, ಜಗಳ ಹತ್ತಬೇಕು ಹೆಂಗಾರ ಆಗಿ. ಆ ಹೂವೆಲ್ಲ ತೆಗೆದು ಅವೇನು ಜಗಳ ಹಚ್ಚಕ್ಕೆ ಬಂದಿಲ್ಲ, ಅವನ ಕಾಲನ್ನು ತಂದಿಟ್ಟನಂತ ಎರಡು ಅದ್ರಾಗ. ಇದು ನೋಡಿಬಿಟ್ರೆ ಜಗಳ ಹತ್ತತ್ತಂತ. ಇವ್ರದ್ದು ಇವಂದು ಲಿಂಗ ಪೂಜೆ ಮುಗೀತು. ಲಿಂಗ ಪೂಜೆ ಮುಗಿದ ತಕ್ಷಣ ಲಿಂಗಪ್ಪನ ತೆಗೆದು ಹಿಂಗೆ ಗುಂಡುಗಡಿಗೆ ಒಳಗೆ, ಏನಂತೀರಿ ನೀವು? ಲಿಂಗದ ಕಾಯಿ ಅಂತೀರಿ, ಗುಂಡುಗಡಿಗೆ ಅಂತೀರಿ? ಎರಡೂ ಅಂತೀರಿ. ಗುಂಡುಗಡಿಗೆ ಒಳಗೆ ಇಟ್ಕೊಂಡು, ಅಯ್ಯೋ ಭಗವಂತನ ಪಾದರಕ್ಷೆ ಅಕ್ಕ ಇಲ್ಲಿ ಬಂದವನ್ ತಿಳ್ಕೊಂಡು ಅವು ತಲೆ ಮೇಲೆ ಇಟ್ಕೊಂಡು ಕೇಸಿ ಸುಮ್ಮನಾಗಿ ಬಿಟ್ಟನಂತವ ಲಿಂಗ ಪೂಜೆ ಕುಂತ. ಭಗವಂತನ ಪಾದರಕ್ಷೆ ಇಲ್ಲಿ ಬಂದವಲ್ಲ. ಜಗಳ ಆಗಲಿಲ್ಲ, ಸಿಟ್ಟು ಬರಲಿಲ್ಲ, ಭಾವ ದೊಡ್ಡದದ, ಶ್ರದ್ಧಾಭಾವ ದೊಡ್ಡದದ, ಆ ಮನಸ್ಥಿತಿನೇ ಇಲ್ಲ ಅಲ್ಲಿ. ಯಾವಾಗ ಪರಮಾತ್ಮನ ಪಾದರಕ್ಷೆ ಇಲ್ಲಿಗೆ ಬಂದ ಅಂತ ತಿಳ್ಕೊಂಡು ತಲೆ ಮೇಲೆ ಇಟ್ಟುಕೊಂಡು ತೆಳಗಿಟ್ಟುಬಿಟ್ಟ, ಇವಂಗ ಸಿಟ್ಟು ಬಂದ್ಬಿಡುತ್ತೆ. ಯಾರಿಗೆ ಜಗಳ ಹಚ್ಚಕ್ಕೆ ಬಂದಿದ್ನಲ್ಲ ಅವಂಗ ಸಿಟ್ಟು ಬಂತು. ಇವು ಕಟ್ಟಿ ಮ್ಯಾಗ ಕುಂತಿದ್ವಲ್ಲ, ಇವು ಖುಷಿಯಿಂದ ಕುಂತಿದ್ರು. ಏ ಬರಕತ್ತನ್ ತಡಿಪ, ಏನೋ ಸಿಹಿ ಸುದ್ದಿ ತಂದ ನೀವು, ಇಷ್ಟು ನಮೂನೆ ಬರಕತ್ತಂದ ತಂದಾನ, ಏನೋ ಏನಾಯ್ತು ಜಗಳ ಆಯ್ತನ ಇಬ್ಬರಿಗೆ? ಏ ಹೋಗ್ರಿ ಗೌಡ್ರ, ಏನು ಜಗಳ ಆಕತಿ ಅಲ್ರಿ, ನಾ ಹೋಗಿ ಹಿಂಗೆಲ್ಲ ಮಾಡಿದೆ, ಅಷ್ಟು ಮಾಡಿದೆ, ಸುಮ್ ಕೂತಿದ್ದ. ಆಮೇಲೆ ಲಿಂಗ ಪೂಜೆ ಮುಗೀತಲ್ರಿ, ತಟ್ಟೆ ನೋಡಿದ್ನಲ್ಲ, ಪರಮಾತ್ಮನ ಪಾದರಕ್ಷೆ ಇಲ್ಲಾಕೆ ಬಂದು ಅಂತ ತಲೆ ಮೇಲೆ ಇಟ್ಕೊಂಡ್ಬಿಟ್ಟನ್ರಿ ಅವ, ಜಗಳನೇ ಆಗ್ಲಿಲ್ಲ. ಚುಟ್ಟು ಬಂದು ಬಿಡ್ತೀವ್ರಿ. ಇವ್ರು ಹೊತ್ತೊಂಟ್ರ ಅವ್ರ ಮನೆ ಜಗಳ ನೋಡೋರು ಇವರು. ಹತ್ತು ವರ್ಷಗಟ್ಟಲೆ ಜಗಳ ಆಗಿದ್ದಿಲ್ಲ, ಮಕ್ಕಳಾಗಿದ್ದಿಲ್ಲ, ಅಂಥವ್ರ ನಡುಬರ್ಕ ಜಗಳ ಹಚ್ಚೋದು. ತಾಯಂದ್ರೆ ಎಷ್ಟು ಸಮರ್ಥರಾಗಿರಬೇಕು ಅನ್ನುವುದನ್ನು. ಆಮೇಲೆ ಏ ಮತ್ತೆ ಹೆಂಗಾರ ಮಾಡಿ ಜಗಳ ಹಚ್ಚ ಹಚ್ಚಬೇಕು ನೋಡಿ, ನಾಳೆ ಏನು ಮಾಡ್ತೀವಿ ಗೊತ್ತಿಲ್ಲ, ನಾಳೆ ಆಗಬೇಕು. ಮತ್ತು ಪೂರ್ತಿ ಜಗಳ ಹಚ್ಬೇಕಂದ್ರೆ ಮತ್ತೊಟ್ಟು ಚಾರ್ಜ್ ಆಕೈತ್ರಿ ಅನ್ನಂತ ಅವ ಜಗಳ ಹಚ್ಚ. ಒಟ್ಟು ಐದುನೂರು ತಗೋ ಈ ಸರಿ ಅಂದಂತ. ಐದುನೂರು, ಏ ಈ ಸರಿ ಪಕ್ಕ ಜಗಳ ಹಚ್ಚಿ ಬರ್ತೀನಿ ನೋಡ್ರಣ, ನೋಡಕತ್ತೀರಿ ನೀವು. ಹಿಂಗೆ ಹೋಗಿ ಹಿಂಗೆ ಬರೋದ್ರಾಗ ಜಗಳ ಹಚ್ಚಿಲ್ಲ ಅಂತ ಕೇಳ್ರಿ ನೀವು ಅಂದಂತ. ಇವ್ರು ಕೂತಿದ್ರು ಖುಷಿಯಿಂದ. ಅಂದಕ್ಕುನ ಹೋದಿವ ಜಗಳ ಹಚ್ಚಕ. ಆಕಿ ಮನೆ ಮುಂದೆ ಹೊತ್ತೊಂಡಿತ್ತು, ಆರು ಗಂಟೆ ಆಗಿತ್ತು. ನೀವು ಆರು ಗಂಟೆ ಆದ್ಮೇಲೆ ಏನು ಮಾಡ್ತೀರಿ? ಅಂಗಳಗಸ ಹೊಡಿತೀರಿಲ್ಲ, ಅಂಗಳಗಸ ಹೊಡೆದು ನೀರು ಚಿಮ್ಮಿ ನೀರಂದು ರಂಗೋಲಿ ಅಂತೀರಿ, ಹೌದಿಲ್ಲ? ರಂಗೋಲಿ ಬಿಡಿಸ್ತೀರಿ, ರಂಗೋಲಿ ಚಿತ್ರ ಚಿತ್ರವಾಗಿ ರಂಗೋಲಿ ಬಿಡಿಸ್ತೀರಿ, ಅನೇಕ ರಂಗೋಲಿಗಳು ಬಿಡಿಸ್ತೀರಿ ನೀವು. ಹಂಗ ಆ ತಾಯಿ ಇವ ಜಗಳ ಹಚ್ಚಕ್ಕೆ ಹೋದ್ನಲ್ಲ ಅವ್ರ ಮನೆ ಮುಂದೆ, ಆ ತಾಯಿ ಅಂಗಳಕ್ಕೆಲ್ಲ ನೀರಂದು ಕಸ ಅಂದು ರಂಗೋಲಿ ಬಿಡಿಸ್ತಾ ಇದ್ಲಂತ. ಚೆನ್ನಾಗಿ ರಂಗೋಲಿ ಬಿಡಿಸ್ತಿದ್ಲು, ಕಸ ಹೊಡಿತಾ ಇದ್ಲು. ಆ ಕಸ ಹೊಡಿಬೇಕಾದ್ರೆ ಆತ ಬಂದವ, ಹೆಂಗೆ ಮಾಡಿದ್ರೆ ಜಗಳ ಹತ್ಲಿಕ್ಕಿಲ್ಲ ಇಬ್ಬರಿಗೆ. ಗಂಡ ಒಳಗಿದ್ದ, ಈಕೆ ಹೊರಗೆ ಕಸ ಹೊಡ್ಯಾಕತ್ತಿದ್ಲು. ಹಾ, ಒಟ್ಟು ಜಗಳ ನೋಡ್ಬೇಕಂತ ತಿಳ್ಕೊಂಡೆ, ನನ್ನ ಮ್ಯಾಗಾರ ಸಿಟ್ಟಾಗಲಿ ಆಕಿನ ಮ್ಯಾಗಾರ ಸಿಟ್ಟಾಗಲಿ, ಇವ ಆಕಿನ ಗಂಡ ಒಟ್ಟು ಜಗಳ ಹಚ್ಚಬೇಕು. ಆ ಕಸ ಹೊಡ್ಯಾಕತ್ತಿದ್ಲಲ್ಲ ತಾಯಿ, ಇವ ಒಂದು ಮೂವತ್ತು ಮೂವತ್ತೈದು ವಯಸ್ಸಾಗಿತ್ತು ಇವ, ಇವಂಗ ಇವಂಗ ಜಗಳ ಹಚ್ಚವಂಗ. ಹಾರಿ ಬಂದವನ ಆಕಿನ ಬೆನ್ನವರೆಗೆ ಕುಂತ್ಬಿಟ್ಟವ.
ಸಿಟ್ಟು ಬರ್ತತಿ. ಆ ಗಂಡ ಈಕೆ ನೋಡಿದಂದ್ರೆ ನಾ ಡುಬ್ಬದ ಮೇಲೆ ಕುಂತಿದ್ ನೋಡಿ ಸಿಟ್ಟು ಬರ್ತತಿ ಇವಂಗ. ಒಂದು ಹೆಂಡತಿಗರ ಕೈ ಹಿಡಿದು ಜಗ ಜಗಳ ಆಡ್ತಾನಿಲ್ಲ, ನಾನು ಕುಟಗರ ಜಗಳ, ಒಟ್ಟು ಜಗಳ ಆಡ್ಬೇಕು, ಅದು ಯಾರ ಕುಟಗರ ಇರಲಿ. ಬೆನ್ನ ಮೇಲೆ ಹಿಂಗೆ ಹಾರಿ ಕುತ್ಕೊಂಡಲ್ಲಿ ಇವಂಗೊಂದು ಮೂವತ್ತೈದು ವಯಸ್ಸಿದ್ದು, ಪಾಪ ಅವ್ರಿಗೆ ಒಂದು ಹತ್ತು ಹದಿನೈದು ವರ್ಷ ಆತು ಮಕ್ಕಳಾಗಿದ್ದಿಲ್ಲ. ಅಂದು ಪುನಃ ಆಕೆ ಅಂದ್ಲಂತ, ಕಸ ಹೊಡ್ಯಾಕತ್ತಿದ್ಲಲ್ಲ, ಆಕಿನ ಮನಸ್ಸು ಅಷ್ಟು ದೊಡ್ಡದು. ಆಕೆ ಅಂದ್ಲು, ಬೆನ್ನ ಮೇಲೆ ಹಾರಿ ಕೂತ್ನಲ್ಲಿವ ಜಗಳ ಹಚ್ಚಕ್ಕೆ ಬಂದವ, ಹಿಂಗೆ ಪಟಕ್ಕನ ಬೆನ್ನ ಮೇಲೆ ಹಾರಿ ಕುಂತು ಗುಣ ಆಕಿ ಅಂದ್ಲಂತ, ರೀ ದೌಡು ಬರ್ರಿ ನೀವು ಹೊರಗೆ. ಗಂಡಗನ್ಲಂತ, ದೌಡು ಬರ್ರಿ, ನಾವು ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ತಿಳ್ಕೊಂಡು ಕೊರಗ್ತಿದ್ವಲ್ಲ, ಯಾವ್ದರ ಆಶಯದೊಳಗೆ ಮಕ್ಕಳನ್ನ ಕರುಣಿಸ್ತಾನವ. ಮಕ್ಕಳ ಹೊಟ್ಟೆಗೆ ಹೆತ್ತ ಆನಂದ ಪಡೋದಲ್ಲ, ಹಿಂಗೊಂದಿಷ್ಟು ಕಣ್ಣು ಮುಂದೆ ತರಿಸಿ ಅವ್ರ ಕಡೆ ಒಂದಿಷ್ಟು ಹಿಂಗೆ ಆಟ ಆಡಿದಂಗೆ ಮಾಡಿ ಸಂತೋಷ ಪಡಿಸ್ತಾನ ಈ ಮನಸ್ಸಿಗೆ. ಹಂಗಾಗಿ ದೌಡು ಬರ್ರಿ, ಪ ಮಗು ಬಂದು ಬೆನ್ನ ಮೇಲೆ ಕುಂತೈತಿ, ಭಾಳ ವಜ್ಜದ ಬೀಳ್ತೈತಿ, ನೀವು ದೌಡು ಬರ್ರಿ ಅನ್ಲಂತ ಗಂಡಗ. ಆಕಿನ ಮನಸ್ಸು ಎಷ್ಟು ದೊಡ್ಡದಿರ್ಬೇಕು. ಅವಾಗ ಅನ್ನಂತ ಗಂಡ ಹೊರಗೆ ಬಂದ, ಏ ಮತ್ತ ಕೂಸು ಕೆಳಗೆ ಬಿದ್ದು ಗಿದ್ದಿತ್ತು, ಹಿಂಗ ಒಟ್ಟು ಬೆನ್ನಿಗೆ ಕೈ ಹಚ್ಚ, ನೀ ಕಸ ಹೊಡ್ಯಾಕತ್ತಿಲ್ಲ ಅದು ಅಟ್ ಅಲ್ಲೇ ನಿಂದಿರ್ಸು, ಬೀಳಿಸ್ಬೇಡ, ಬೀಳಿಸಿದ್ರ ಆ ಕೂಸು ಬೀಳಿಸಿದ್ರ ನೀನು ನನ್ನ ಮೇಲೆ ಆಣಕ್ಕೈತ್ ನೋಡನ್ನಂತ ಗಂಡ. ಅವಂದೆಂತ ಮನಸ್ಸಿರ್ಬೇಕು. ಅವ ಎದಕ್ಕೆ ಬಂದಾನ? ಜಗಳ ಹಚ್ಚಕ್ ಬಂದಾನವ. ಬೆನ್ನ ಮ್ಯಾಗ ಹಾರಿ ಕುಂತಿದ್ದಕ್ಕೆ ಹೆಂಡತಿ ಅಂದ್ಲು, ಭಗವಂತ ಕೂಸನ ಕಳ್ಸನ, ಬೆನ್ನ ಮ್ಯಾಗ ಕೂಸು ಕುಂತೈತ್ರಿ, ದೌಡ್ ಬರ್ರಿ ಅಂತ ಗಂಡನ ಕರೆದ್ಲು. ಗಂಡ ಏನಂದ, ಹುಚ್ಚಿ ಕೆಡವು ಗಿಡವಿದ್ ಮತ್ತ ಮಕ್ಕಳು ನಮಗಿನ ಆಗಿಲ್ಲ, ಈ ರೀತಿ ಕಲ್ಪನಾ ಕೊಟ್ರೆ ಇವ್ರು ಎಷ್ಟರ ಮಟ್ಟಿಗೆ ಮಕ್ಕಳಿಗೆ ಪ್ರೀತಿ ಮಾಡ್ತಾರಂತ ಭಗವಂತ ಹಿಂಗೆ ಈ ರೂಪದಾಗ ಬಂದಾನ, ಕೆಡವಿ ಗಿಡವಿ ಮತ್ತವನು ಜುಬ್ಬು ಭುಜಕ್ಕ ಕೈ ಹಚ್ಚು, ಬೆನ್ನಿಗೆ ಕೈ ಹಚ್ಚು, ಬೀಳಿಸಿದೆ ಅಂದ್ರೆ ನನ್ನ ಮೇಲೆ ಆಣಾಕೈತೆ ಅಂತ ತಿಳ್ಕೊಂಡು ಅವರೆಷ್ಟೆಲ್ಲ ಜಗಳ ಹಚ್ಚಕ್ಕೆ ಬಂದ್ರು ಇಂಥ ಅನೇಕ ಘಟನೆಗಳನ್ನು ದೂರ ಸರಿಸಿ ದೂರ ಸರಿಸಿ ಆನಂದದ ಬದುಕನ್ನು ಕಂಡ್ರು ದೇವರ ದಾಸಿ ಮಾರಿರು ದುಗ್ಗಳೆ ಅಂತಕ್ಕಂಥವ್ರು ಜಗತ್ತಿಗೆ ಆಗ್ತಾರೆ ಅಂತ. ದೇವರ ದಾಸಿ ಮಾರಿರು ದುಗ್ಗಳೆ ಅಂತಕ್ಕಂಥದ್ದು. ಆ ಕಪಟ ಈ ಕಪಟ, ಹಾಲಿನ ಕಪಟ ಮೊಸರಿನ ಕಪಟ. ಅಜ್ಜರ ಕೇಳ್ರಿ ಅನು, ಹ್ಞೂ ಹೇಳವ ಅಂದೆ. ಹಾ ಆ ಕಪಟ ಈ ಕಪಟ ರೀ ಅಜ್ಜಾರ, ಹಾಲಿನ ಕಪಟ ಮೊಸರಿನ ಕಪಾಟ ರೀ, ನನ್ನ ಗಂಡನ ತಲೆ ಪೂರ ಸಪಾಟ್ ರೀ ಅಜ್ಜಾರ. ಹಾಂ, ನೀವು ಇಂಥವದಾವ ಏನ್ರ ಒಡಪ ಏನಾರ ಬೇರೆ ಅದಾವಿಲ್ಲಲ್ಲ, ಹೌದಿಲ್ಲ? ಹಾಂ, ಇವತ್ತು ನೋಡಿ, ಇವತ್ತು ಎಷ್ಟು ಆನಂದ ಆಗ್ತದೆ ನಿಮಗೆಲ್ಲ. ತಾಯಂದ್ರಿಗೆ ಉಡಿ ತುಂಬುದು ಇಟ್ಟುಕೊಂಡಿವಿ ಅಂತಂತಂದರೆ ಎಷ್ಟು ಆನಂದ ಆಗ್ತೈತಿ, ಹೌದಿಲ್ಲ? ನೀವೆಲ್ಲ ಎಷ್ಟು ಚಂದ ನಕ್ಕೊಂತ ಕುತ್ಕೊಂಡ್ರಿ. ಇವತ್ತು ಏನೋ ಒಬ್ಬರು ಅವತ್ತಿನ ಕಾಲದಲ್ಲಿ ಅವತ್ತಿನ ಕಾಲದಲ್ಲಿ ಎಲ್ಲ ಶರಣರ ಶರಣೆಯರ ನಡೆ ಅದು ಬಸವ ಕಲ್ಯಾಣದ ಕಡೆ ಅನ್ನುವಂಥ ಮಾತಿತ್ತು. ಇವತ್ತೆಲ್ಲ ಕೊಂಡಗುಳಿ ಗ್ರಾಮಸ್ಥರ ತಾಯಂದರ ಶರಣ ಶರಣೆಯರ ನಡೆ ಎಲ್ಲಿಗೆ ಅಂತಂದ್ರೆ ನಮ್ಮ ಕನ್ನಡ ಶಾಲೆ ಕಡೆ ಅನ್ನುವಷ್ಟರ ಮಟ್ಟಿಗೆ ನೀವು ತೋರಿಸಿದ್ದೀರಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳೋಕಾಕೈತಿ. ಯಾಕಂತಂದ್ರೆ ನೋಡ್ರಿ, ನಿಮ್ಮ ನಗು ಎಷ್ಟು ಆನಂದ ಅದ. ಹಾಂ, ನಗು ನೋಡಿ ನೀವು ತಯಾರಾಗಿ ಬಂದಿದ್ದು. ಯಾಕ ಅಜ್ಜಾರೊಂದು ಕಾರ್ಯಕ್ರಮ ಇಟ್ಕೊಂತಾರೆ. ಉಡಿ ತುಂಬಿಕೊಳ್ಳೋದು ಯಾರಿಗೆ ಆಸೆ ಇರಂಗಿಲ್ಲ ಹೇಳ್ರಿ ನೀವು? ಯಾರಿಗೆ ಆಸೆ ಇರಂಗಿಲ್ಲ? ಎಲ್ಲ ತಾಯಂದ್ರಿಗೆ ಇರ್ತದ ಉಡಿ ತುಂಬಿಸ್ಬೇಕಂತ ತಿಳ್ಕೊಂಡು. ಏನು ನಿಮ್ಮ ಮನೆಯೊಳಗೆ ಉಡಿ ತುಂಬೋದು ಬೇರೆ, ನಿಮ್ಮ ಬೀಗರ ಬಿಜ್ರು ಉಡಿ ತುಂಬೋದು ಬೇರೆ, ನೀವು ಮದುವೆಗೆ ಹೋಗಾಗ ಉಡಿ ತುಂಬೋದು ಬೇರೆ, ಸಮಸ್ತ ಊರ್ನವ್ರು ನಿಮಗೆ ಉಡಿ ತುಂಬುತ್ತಾರಲ್ಲ, ಇದು ಎಂಥ ದೊಡ್ಡ ಕಾರ್ಯ ಅನ್ನುವಂಥದ್ದು ನೀವೆಲ್ಲ ಅರ್ಥ ಮಾಡ್ಕೋಬೇಕು, ಹೌದಿಲ್ಲ? ಹಾಂ, ಅದನ್ನು ಅರ್ಥ ಮಾಡ್ಕೋಬೇಕು, ಖುಷಿ ಪಟ್ಕೋಬೇಕು ಯಾವತ್ತೂ. ನೀವು ಉಡಿ ಹೆಂಗೆ ತುಂಬ್ತೀರಿ ಗೊತ್ತ? ಇಬ್ಬರನ್ನ ಕರೆದಿರ್ತೀರಿ ನಿಮ್ಮ ನಿಮ್ಮ ಫಂಕ್ಷನ್ಗೆ. ಆಗೋದಿಲ್ಲ, ನಿಮ್ಗೆ ನಿಗುದಿಲ್ಲ, ಈಗೆಲ್ಲ ಬಿಟ್ಬಿಟ್ರಿ. ನಿಮಗೆ ಬೀಸುಕಲ್ಲು ಹೇಳೋದಿಲ್ಲ, ಒಣಕಿ ಹೇಳೋದಿಲ್ಲ, ಒಳ್ಳಾಗ ಹೂರ್ಣ ರುಬ್ಬೋದು ಆಗೋದಿಲ್ಲ, ಏನೂ ಆಗೋದಿಲ್ಲ. ಯಾಕಂದ್ರೆ ಮೈ ಮುಗ್ಗಲಿಗೆಡೆ ಆಗ್ಯಾವು, ಹೌದಿಲ್ಲ? ಯಾವುದೂ ಆಗೋದಿಲ್ಲ. ಮತ್ತು ಅವಾಗಿನಂಗೆ ಮುತ್ತೈದರು ಬರ್ತಿದ್ರು ಬಿಡ್ರಿ, ಮುತ್ತೈದರು ಬರ್ತಿದ್ರು, ಹೇಳಿದ್ಕು ಒಂದು ಹತ್ತು ಇಪ್ಪತ್ತು ಮಂದಿ ಬರ್ತಿದ್ರು. ಈಗ ಇಬ್ಬರು ಬರೋದು ವಜ್ಜೆ ಆಗಿಬಿಟ್ಟೈತಿ. ನೀವು ಕರೀದು ವಜ್ಜೆ ಆಗೈತೆ, ಅವ್ರು ಬರೋದು ವಜ್ಜೆ ಆಗಿಬಿಟ್ಟೈತಿ, ಹೌದಿಲ್ಲ? ಹಿಂಗಾಗಿತ್ತು ಅದು. ನಮಗೆ ನಮ್ಮ ಸಂಸ್ಕೃತಿ, ನಮಗೆ ಉಡಿ ತುಂಬೋದು ಗೊತ್ತಿಲ್ಲ, ಉಡಿ ಯಾಕೆ ತುಂಬ್ತಾರನು ಗೊತ್ತಿಲ್ಲ. ಏನು ಇಲ್ಲೆಲ್ಲ ಮದುವೆ ಮಾಡ್ಕೊಂಡಿರ್ತೀರಿ, ಮದುವೆ ಅರ್ಥ ಗೊತ್ತಿಲ್ಲ, ಸಂಸಾರದ ಅರ್ಥ ಗೊತ್ತಿಲ್ಲ, ಯಾವುದು ಗೊತ್ತಿಲ್ಲ, ಯಾವುದು ಗೊತ್ತಿಲ್ಲ. ಈ ಮದುವೆ ಅಂತ ಐತಲ್ಲ, ಇಷ್ಟೆಲ್ಲ ಮದುವೆ ಆದವ್ರು ಇದ್ದೀರಿ, ಮದುವೆ ಪದದ ಅರ್ಥ ಗೊತ್ತನ್ ನಿಮಗೆ? ಗೊತ್ತನ್ ನಿಮಗೆ ಯಾರಿಗಾನ ಮದುವೆ? ಇಷ್ಟು ಮಂದಿ ಮದುವೆ ಆಗಿರಿ ನೀವು, ಮದುವೆ ಪದದ ಅರ್ಥ ಗೊತ್ತನು? ಗೊತ್ತಿಲ್ಲ. ಮ ಅಂದರೆ ಮಮಕಾರ, ಮ ದೂವೆ ಅಂತ ಐತಲ್ಲ, ಮ ಅಂದರೆ ಮಮಕಾರ, ದು ಅಂದರೆ ದುಡಿಮೆ, ವೇ ಅಂದರೆ ವ್ಯವಹಾರ. ತಿಳ್ಕೋರಿದನ್ನು ಸರಿಯಾಗಿ. ಮದುವೆ ಐತಲ್ಲ, ಮ ಅಂದ್ರೆ ಮಮಕಾರ. ಸಂಸಾರದೊಳಗೆ ಬರೇ ನಂದು ನಂದು ಅನ್ಕೂತ್ ಕೂತ್ರೆ ನಡೆಯಂಗಿಲ್ಲಪ್ಪ, ಸ್ವಲ್ಪ ದುಡಿಬೇಕಂತಾರೆ ಶರಣರು. ಮ ಅಂದರೆ ಮಮಕಾರ, ಮಮಕಾರ ಅಂದ್ರೆ ನಂದು, ಹೆಂಡ್ತಿ ನನ್ನವಳು, ಮಕ್ಕಳು ನನ್ನವರು ಅಂತ ಅನ್ಕೋತ್ರ ಕೂತ್ರ ನಡಿ ಜೀವನ ಆಕ್ಕತನು ಆಗಂಗಿಲ್ಲ, ಸ್ವಲ್ಪ ದುಡಿಬೇಕಂತಾರ. ಮ ದು ಐತಲ್ಲ, ದುಡಿಮೆ, ದುಡ್ಕೋತ ಕೂತ್ರ ಆಕ್ಕೈತಿ. ದುಡ್ದಿದೋಟು ಇಟ್ಕೊಂತ ಕುಂತ್ರ ಆಗಂಗಿಲ್ಲ, ಅದನ್ನು ಸ್ವಲ್ಪ ವ್ಯವಹ ವ್ಯವಹಾರ ಮಾಡ್ಬೇಕಂತಾರೆ. ಮತ್ತೊಬ್ಬರ ಜೊತೆಗೆ ವ್ಯವಹಾರ ಮಾಡಬೇಕು, ವ್ಯವ ವ್ಯವಹರಿಸಬೇಕು. ಇವಾಗ ಹೇಗಾಗಿಬಿಟ್ಟಿದೆ ಅಂತಂದ್ರೆ ಮದುವೆ ಅನ್ನುವಂಥ ಪದಕ್ಕೆ ಅರ್ಥನೂ ಇಲ್ಲ, ಕಿಮ್ಮತ್ತೂ ಇಲ್ಲ. ಹೇಗಾಗಿಬಿಟ್ಟಿದೆ ಅಂತಂತಂದ್ರೆ ಮ ಅನ್ನೋದು ಮಜೆ ಆಗಿಬಿಟ್ಟೈತಿ.
ಮಮಕಾರ ಅಂತಿತ್ತು, ಅದು ಈಗ ಹೋಲಿಕೆ ಮಾಡಿ ಹೇಳಿಬಿಟ್ರೆ ಮದುವೆ ಅನ್ನೋದಕ್ಕೆ ಅರ್ಥ ಇಲ್ಲ. ಮ ಅಂದರೆ ಮಜಾ. ಯಾವಾಗ ಮಜಾ ಆಯಿತು ಸಂಸಾರದೊಳಗಂತಂದ್ರೆ ಅದು ದುಃಖಕ್ಕೆ ಕಾರಣ ಆಕೈತಿ. ಎರಡನೇದು ದು, ಮಜಾ ಆದ್ಮೇಲೆ ಅದು ದುಃಖಕ್ಕೆ ಕಾರಣ ಆಕೈತಿ. ದುಃಖ ಆಯ್ತು ಮನ್ಯಾಗ ಅಂತಂದ್ರೆ ಇವು ಗಂಡಸರು ಓಸರು ವ್ಯಸನಾದಿಗಳಿಗೆ ಹೋಗ್ಬಿಡ್ತಾರೆ, ಚಟ ಮಾಡಕ್ಕೆ ಬಿದ್ದು ಬಿಡ್ತಾರೆ. ಇಷ್ಟ ಆಗಿಬಿಟ್ಟತ್ತದು ಮದುವೆ ಅರ್ಥ. ಮದುವೆ ಅರ್ಥ ಇಷ್ಟ ಆಗಿಬಿಟ್ಟೈತಿ. ಯಾವುದೂ ಸರಿಯಾಗಿ ನಾವು ತಿಳ್ಕೊತಾ ಇಲ್ಲ. ಸಂಸ್ಕೃತಿ ಬಿಡ್ತಿದ್ದೀವಿ ನಾವು. ಏನು ಸಂಸ್ಕೃತಿ ಬಿಡ್ತಿದ್ದೀವಿ ನಾವು. ಅವಾಗೆಲ್ಲ ಆರತಿ ಮಾಡ್ಬೇಕಾದ್ರೆ ನೋಡಿ ನೀವು ತಲೆ ತುಂಬ ಸೆರಗಿರ್ತಿತ್ತು. ಏನು ತಲೆ ತುಂಬ ಸೆರಗು. ಇವಾಗೆ ಸೆರಗೇ ಇಲ್ಲ. ತಲೆ ಮ್ಯಾಗ ಬರೋದು ದೂರ ಹೊಳಿತು, ಸೆರಗ ಇಲ್ಲ. ಅಂದ್ರೆ ನಮ್ಮ ಸಂಸ್ಕೃತಿ ಎಷ್ಟು ಹಾಳಾಗ್ತಿದೆ ಅಂತ ನಾವೇ ಅದನ್ನು ಬದಲಿ ಮಾಡ್ತಿದ್ದೀವಿ. ನಾವು ಅದನ್ನು ಬದಲಿ ಮಾಡ್ತಾ ಇದ್ದೀವಿ. ನಾವು ತಿಳ್ಕೋಬೇಕು, ನಾವು ಅರ್ಥ ಮಾಡ್ಕೋಬೇಕು, ನಾವು ಆತ್ಮಾವಲೋಕನ ಮಾಡ್ಕೋಬೇಕು. ನಾವು ಹೇಗಿರ್ತೀವಿ ಹ್ಯಾಂಗೆ ನಮ್ಮ ಮಕ್ಕಳು ಬೆಳೆ ಬೆಳಿತಾರ ಅನ್ನುವಂಥ ಕಲ್ಪನಾ ನಿಮ್ಮ ತಲೆಯೊಳಗಿರಬೇಕು. ಅಂದ್ರೆ ಆಗ್ತೈತಿ. ಅಂದ್ರೆ ಮನಿಗಳು ಶಾಂತವಾಗಿರ್ತಾವೆ, ಸಮೃದ್ಧಿಯೊಳಗಿರ್ತವೆ. ಇಲ್ಲ ಅಂತಂದ್ರೆ ಒಡಕು ಹುಟ್ಟಲಿಕ್ಕೆ ಪ್ರಾರಂಭ ಆಗ್ತಾವೆ, ಒಡಕು ಹುಟ್ಟಲಿಕ್ಕೆ ಪ್ರಾರಂಭ ಆಗ್ತಾವೆ. ಸತಿಪತಿಗಳು ಮನೆ ಜವಾಬ್ದಾರಿ ಒಮ್ಮೆ ಮದುವೆ ಆಯಿತು ಅಂತಂತಂದ್ರೆ, ನೀ ಕಡೆ ಮದುವೆ ಆಗ್ಬೇಕಾದ್ರೆ ಭಾಷಿಂಗ ಕಟ್ತಾರಿಲ್ಲ, ಕಟ್ತಾರಿಲ್ರಿ ಭಾಷಿಂಗ? ಒಬ್ರಿಗೆ ಕಟ್ತಾರೆ, ಇಬ್ರಿಗೆ ಕಟ್ತಾರೆ, ಇಬ್ಬರಿಗೆ ಇಬ್ರಿಗೆ ಕಟ್ತಾರಿಲ್ಲ. ಹ್ಞೂ ಯಾಕೆ ಭಾಷಿಂಗನೇ ಕಟ್ಟಿ ಮದುವೆ ಮಾಡ್ತಾರ? ಆಗ ಅವಂಗ ಯಾಕೆ ಕಾಯಿ ಕೊಡ್ತಾರಂತಂತಂದ್ರೆ, ಗಂಡಗ ಕಾಯಿ ಕೊಡ್ತಾರೆ, ಕೈಯಾಗ ಕಟ್ಟಿದ್ದು. ಭಾಷಿಂಗ ಕಟ್ತಾರೆ ಇಬ್ಬರಿಗೂ. ಆತನ ಕೈಯಾಗ ಕಾಯಿ ಯಾಕೆ ಕೊಡ್ತಾರ ಅಂತಂದ್ರೆ ಹೊಂದಾಣಿಕೆಯಿಂದ ಬಾಳೆ ಮಾಡ್ಬೇಕು. ಇವತ್ತಿನಿಂದ ಹೊಂದಾಣಿಕೆಯಿಂದ ಬಾಳೆ ಮಾಡಬೇಕು, ಸರಿಯಾಗಿ ಸಂಸಾರ ನಿಗಿಸ್ಬೇಕು. ಕಾಯ ಕಾಯಿ ಕಾಯಿ ಬೇರೆ ಅಲ್ಲ, ಕಾಯ ಬೇರೆ ಅಲ್ಲ. ಅದ್ರಾಗ ಕೊಬ್ಬರಿ ಇರ್ತೈತಿ, ಇದ್ರಾಗ ಕೊಬ್ಬರಿ ಇಟ್ಟುಕೊಂಡು ಬಾಳೆ ಮಾಡಬೇಕು ಸಂಸಾರದೊಳಗಂತ ತಿಳ್ಕೊಂಡು ಗಂಡನ ಕೈಯಾಗ ಕಾಯಿ ಕೊಡ್ತಾರೆ. ಗೊತ್ತಾಯ್ತಾ? ಅದಕ್ಕೆ ಕಾಯಿ ಕೊಡ್ತಾರೆ. ಕಾಯವನ್ನು ಕಾಯ್ಕೊಂಡು ಹೋಗುವುದು, ಮತ್ತೊಂದು ಹೆಣ್ಣು ನೋಡಂಗಿಲ್ಲ. ಕಾಯವನ್ನು ಕಾಯ್ಕೊಂಡು ಹೋಗಬೇಕು, ಸದೃಢವಾಗಿಟ್ಕೋಬೇಕು. ಭಾಷಿಂಗ ಕಟ್ತಾರೆ ನೋಡು ತಲೆಗೆ. ಭಾಷಿಂಗ ಕಟ್ಟಂಗಿಲ್ಲ ಮದುವೆ ಆದ್ಮ್ಯಾಗ. ಭಾಷಿಂಗ ಕಟ್ತಾರೆ ಇಬ್ಬರಿಗೊಂದು. ಯಾಕೆ ಭಾಷಿಂಗ ಕಟ್ಟತಾರ ಅಂತಂತಂದ್ರೆ ಎಲ್ಲ ಸಮಸ್ತ ದೈವದ ದೈವದವ್ರು ಕೂಡಿರ್ತಾರೆ, ಎಲ್ಲ ಹಿರಿಯರು ಕೂಡಿರ್ತಾರೆ, ಗುರುಗಳು ಕೂಡಿರ್ತಾರೆ. ದೈವದೊಳಗೆ ಮದುವೆ ಮಾಡಿಸ್ತಾರ, ಭಾಷಿಂಗ ಕಟ್ತಾರ. ಇನ್ನು ಮುಂದೆಲ್ಲ ಮನೆ ಸಂಸಾರ ನಿಮ್ಮ ತಲೆಗೆ ಹಾಕಿವಂತ ತಿಳ್ಕೊಂಡು ಇಬ್ರಿಗಿ ಭಾಷಿಂಗ ಕಟ್ತಾರ. ಅದನ್ನ ಅರ್ಥ ಮಾಡ್ಕೋಬೇಕು ನೀವೆಲ್ಲ. ಅದಕ್ಕೆ ಭಾಷಿಂಗ ಕಟ್ತಾರೆ. ಏನು ಹೌದಿಲ್ಲ? ಮನೆ ಜವಾಬ್ದಾರಿ ಎಲ್ಲ ನಿಮ್ಮದಂತ ತಿಳ್ಕೊಂಡು ಅಂಥವೆಲ್ಲ ನಾವು ತಿಳ್ಕೋಬೇಕು. ಸಂಸಾರದೊಳಗೆ ಮತ್ತೆ ಬಿರುಕು ಬಿಡಬಾರ್ದು ಅಂತಂದ್ರೆ ಆಗಲೇ ಹೇಳಿದೆನ, ಅನೇಕರು ಮದುವೆ ಆಗದಂಗನೂ ಸಾಧನೆ ಮಾಡಿ ಹೋಗ್ಯಾರ, ತಪಸ್ವಿಗಳಾಗಿ ಹೋಗ್ಯಾರ, ಮದುವೆ ಮಾಡ್ಕೊಂಡವರು ಕೂಡ ತಪಸ್ವಿಗಳಾಗಿ ಹೋಗ್ಯಾರ ಅಂತ ತಿಳ್ಕೊಂಡು ಅನೇಕ ಉದಾಹರಣೆ ಕೊಟ್ಟೆ. ನಾಲ್ತವಾಡ ಶರಣ ವೀರೇಶ್ವರದು ರುದ್ರಮ್ಮ, ಶರಣ ಬಸವಪ್ಪ, ಮಹಾದೇವಿ, ದೇವರ ದಾಸಿಮಾರ್ಯರು, ದುಗ್ಗಳೆ, ಎಷ್ಟೆಲ್ಲ ಇಲ್ಲ ನಮ್ಮ ನಾಡಿನೊಳಗೆ ಗಂಡ ಹೆಂಡತಿ ಆಗಿನೇ ಸಂಸಾರದೊಳಗೆ ಸದ್ಗತಿಯನ್ನು ಕಂಡ್ರು, ಅಧ್ಯಾತ್ಮ ಲೋಕದಲ್ಲಿ ಹೋಗಿ ಮೋಕ್ಷವನ್ನು ಕಂಡ್ರು, ಆನಂದವನ್ನು ಕಂಡ್ರು. ಯಾಕೆ ಮನೆಗಳು ಬಿರುಕಾಗ್ತಾ ಇದ್ದಾವೆ ಅಂತಂತಂದ್ರೆ ಒಂದು ಹೇಳ್ತೀನಿ ನಿಮಗನ.